ಐತಿಹಾಸಿಕ ಸ್ಮಾರಕಗಳ ನಾಡು ವಿಜಯನಗರ ಜಿಲ್ಲೆಯಲ್ಲಿ ಹಲವು ಏನು ದೇವಸ್ಥಾನಗಳು ಮತ್ತು ಸ್ಮಾರಕಗಳು ಎಲ್ಲೆಂದರಲ್ಲಿ ಕೂಡ ಸಿಗ್ತಾ ಇರತಕ್ಕಂಥದ್ದು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಹೊರವಲಯದಲ್ಲಿರ್ತಕ್ಕಂತಹ ಏನು ಟೂ ಫಿಫ್ಟಿ ಬೆಡ್ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂತಹ ಏನು ಈ ಒಂದು ಆಸ್ಪತ್ರೆಯ ಜಾಗದಲ್ಲಿ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಆ ಒಂದು ರಸ್ತೆಗಾಗಿ ಮಾಡಿರ್ತಕ್ಕಂತಹ ಸಮಯದಲ್ಲಿ ಈ ಒಂದು ಪುರಾತನ ಸ್ಮಾರಕ ದೊರಕಿರ್ತಕ್ಕಂಥದ್ದು. ಈಗಾಗಲೇ ಇದನ್ನು ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಪರಿಶೀಲನೆಯನ್ನು ಮಾಡಿ ಇದು ಯಾವ ಕಾಲದ ದೇವಸ್ಥಾನ ಮತ್ತು ಯಾವ ದೇವಸ್ಥಾನ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಗಮನಿಸ್ಬೋದು. ಆ ಶಿವಲಿಂಗಗಳು ಇರ್ತಕ್ಕಂತಹ ದೃಶ್ಯಗಳನ್ನು ನಾವು ತೋರಿಸ್ತೀವಿ. ಅದರ ಜೊತೆಗೆ ಆ ಲಿಪಿಗಳನ್ನು ಕೂಡ ನಾವು ಗಮನಿಸ್ಬೋದು. ಯಾವ ನಿಟ್ಟಿನಲ್ಲಿ ಲಿಪಿಗಳಿದೆ ಅಂಥೇಳಿ ಹೇಳೋದಾದರೆ ಅದು ಯಾವ ಭಾಷೆ ಅಂತಕ್ಕಂಥದ್ದು ಗೊತ್ತಾಗದೇ ಇರತಕ್ಕಂಥದ್ದು. ಅದರ ಜೊತೆಗೆ ಈ ಶಿವಲಿಂಗಗಳು ಈ ಕಡೆ ಒಂದು ಮತ್ತು ಆ ಕಡೆ ಒಂದು ಎರಡು ಶಿವಲಿಂಗಗಳು ಪತ್ತೆಯಾಗಿರ್ತಕ್ಕಂತಹ ದೃಶ್ಯಗಳು. ಈ ಒಂದು ಸ್ಮಾರಕಗಳ ಸಂರಕ್ಷಣೆಯನ್ನು ಮಾಡಬೇಕಾದಂತಹ ಹೊಣೆ ಈ ಪುರಾತತ್ವ ಇಲಾಖೆಗಳಿಗೆ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಬಂಧಪಟ್ಟಂಥ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಏನು ಗಮನಿಸಿ ಆ ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಯಾವುದೇ ಕಾರಣಕ್ಕೂ ಹೊಡೆದಾಕಬಾರ್ದು ಅಂತಕ್ಕಂಥದ್ದು. ಇದನ್ನು ನಾವು ನೋಡಿದ್ರೆ ಮೇಲ್ನೋಟಕ್ಕೆ ಹೊಡೆದಾಕಲಾಗಿದೆ ಅಂತಕ್ಕಂತಹ ಒಂದು ಸನ್ನಿವೇಶ ನಮಗೆ ಕಂಡು ಬರ್ತದೆ. ಇಲ್ಲಿ ಸ್ಮಾರಕಗಳನ್ನೆಲ್ಲವನ್ನು ಕೂಡ ಏನು ಕಲ್ಲುಗಳನ್ನು ಕೂಡ ಸರಿಸಲಾಗಿರ್ತಕ್ಕಂತಹ ದೃಶ್ಯಗಳು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಐತಿಹಾಸಿಕ ಇಂತಹ ಒಂದು ಪುರಾತನ ದೇಗುಲಗಳು ಮತ್ತು ಇಂತಹ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಸದ್ಯ ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಕೇಂದ್ರ ಮತ್ತು ರಾಜ್ಯ ಪುರಾತತ್ವ ಇಲಾಖೆಗಳು ಇದಕ್ಕಾಗಿಯೇ ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಆ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಈ ಸ್ಮಾರಕಗಳು ಉಳಿಯುವ ನಿಟ್ಟಿನಲ್ಲಿ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತಕ್ಕಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ಐತಿಹಾಸಿಕ ಸ್ಮಾರಕಗಳ ನಾಡು ವಿಜಯನಗರ ಜಿಲ್ಲೆಯಲ್ಲಿ ಹಲವು ಏನು ದೇವಸ್ಥಾನಗಳು ಮತ್ತು ಸ್ಮಾರಕಗಳು ಎಲ್ಲೆಂದರಲ್ಲಿ ಕೂಡ ಸಿಗ್ತಾ ಇರತಕ್ಕಂಥದ್ದು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಹೊರವಲಯದಲ್ಲಿರ್ತಕ್ಕಂತಹ ಏನು ಟೂ ಫಿಫ್ಟಿ ಬೆಡ್ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂತಹ ಏನು ಈ ಒಂದು ಆಸ್ಪತ್ರೆಯ ಜಾಗದಲ್ಲಿ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಆ ಒಂದು ರಸ್ತೆಗಾಗಿ ಮಾಡಿರ್ತಕ್ಕಂತಹ ಸಮಯದಲ್ಲಿ ಈ ಒಂದು ಪುರಾತನ ಸ್ಮಾರಕ ದೊರಕಿರ್ತಕ್ಕಂಥದ್ದು. ಈಗಾಗಲೇ ಇದನ್ನು ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಪರಿಶೀಲನೆಯನ್ನು ಮಾಡಿ ಇದು ಯಾವ ಕಾಲದ ದೇವಸ್ಥಾನ ಮತ್ತು ಯಾವ ದೇವಸ್ಥಾನ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಗಮನಿಸ್ಬೋದು. ಆ ಶಿವಲಿಂಗಗಳು ಇರ್ತಕ್ಕಂತಹ ದೃಶ್ಯಗಳನ್ನು ನಾವು ತೋರಿಸ್ತೀವಿ. ಅದರ ಜೊತೆಗೆ ಆ ಲಿಪಿಗಳನ್ನು ಕೂಡ ನಾವು ಗಮನಿಸ್ಬೋದು. ಯಾವ ನಿಟ್ಟಿನಲ್ಲಿ ಲಿಪಿಗಳಿದೆ ಅಂಥೇಳಿ ಹೇಳೋದಾದರೆ ಅದು ಯಾವ ಭಾಷೆ ಅಂತಕ್ಕಂಥದ್ದು ಗೊತ್ತಾಗದೇ ಇರತಕ್ಕಂಥದ್ದು. ಅದರ ಜೊತೆಗೆ ಈ ಶಿವಲಿಂಗಗಳು ಈ ಕಡೆ ಒಂದು ಮತ್ತು ಆ ಕಡೆ ಒಂದು ಎರಡು ಶಿವಲಿಂಗಗಳು ಪತ್ತೆಯಾಗಿರ್ತಕ್ಕಂತಹ ದೃಶ್ಯಗಳು. ಈ ಒಂದು ಸ್ಮಾರಕಗಳ ಸಂರಕ್ಷಣೆಯನ್ನು ಮಾಡಬೇಕಾದಂತಹ ಹೊಣೆ ಈ ಪುರಾತತ್ವ ಇಲಾಖೆಗಳಿಗೆ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಬಂಧಪಟ್ಟಂಥ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಏನು ಗಮನಿಸಿ ಆ ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಯಾವುದೇ ಕಾರಣಕ್ಕೂ ಹೊಡೆದಾಕಬಾರ್ದು ಅಂತಕ್ಕಂಥದ್ದು. ಇದನ್ನು ನಾವು ನೋಡಿದ್ರೆ ಮೇಲ್ನೋಟಕ್ಕೆ ಹೊಡೆದಾಕಲಾಗಿದೆ ಅಂತಕ್ಕಂತಹ ಒಂದು ಸನ್ನಿವೇಶ ನಮಗೆ ಕಂಡು ಬರ್ತದೆ. ಇಲ್ಲಿ ಸ್ಮಾರಕಗಳನ್ನೆಲ್ಲವನ್ನು ಕೂಡ ಏನು ಕಲ್ಲುಗಳನ್ನು ಕೂಡ ಸರಿಸಲಾಗಿರ್ತಕ್ಕಂತಹ ದೃಶ್ಯಗಳು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಐತಿಹಾಸಿಕ ಇಂತಹ ಒಂದು ಪುರಾತನ ದೇಗುಲಗಳು ಮತ್ತು ಇಂತಹ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಸದ್ಯ ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಕೇಂದ್ರ ಮತ್ತು ರಾಜ್ಯ ಪುರಾತತ್ವ ಇಲಾಖೆಗಳು ಇದಕ್ಕಾಗಿಯೇ ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಆ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಈ ಸ್ಮಾರಕಗಳು ಉಳಿಯುವ ನಿಟ್ಟಿನಲ್ಲಿ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತಕ್ಕಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ಐತಿಹಾಸಿಕ ಸ್ಮಾರಕಗಳ ನಾಡು ವಿಜಯನಗರ ಜಿಲ್ಲೆಯಲ್ಲಿ ಹಲವು ಏನು ದೇವಸ್ಥಾನಗಳು ಮತ್ತು ಸ್ಮಾರಕಗಳು ಎಲ್ಲೆಂದರಲ್ಲಿ ಕೂಡ ಸಿಗ್ತಾ ಇರತಕ್ಕಂಥದ್ದು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಹೊರವಲಯದಲ್ಲಿರ್ತಕ್ಕಂತಹ ಏನು ಟೂ ಫಿಫ್ಟಿ ಬೆಡ್ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂತಹ ಏನು ಈ ಒಂದು ಆಸ್ಪತ್ರೆಯ ಜಾಗದಲ್ಲಿ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಆ ಒಂದು ರಸ್ತೆಗಾಗಿ ಮಾಡಿರ್ತಕ್ಕಂತಹ ಸಮಯದಲ್ಲಿ ಈ ಒಂದು ಪುರಾತನ ಸ್ಮಾರಕ ದೊರಕಿರ್ತಕ್ಕಂಥದ್ದು. ಈಗಾಗಲೇ ಇದನ್ನು ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಪರಿಶೀಲನೆಯನ್ನು ಮಾಡಿ ಇದು ಯಾವ ಕಾಲದ ದೇವಸ್ಥಾನ ಮತ್ತು ಯಾವ ದೇವಸ್ಥಾನ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಗಮನಿಸ್ಬೋದು. ಆ ಶಿವಲಿಂಗಗಳು ಇರ್ತಕ್ಕಂತಹ ದೃಶ್ಯಗಳನ್ನು ನಾವು ತೋರಿಸ್ತೀವಿ. ಅದರ ಜೊತೆಗೆ ಆ ಲಿಪಿಗಳನ್ನು ಕೂಡ ನಾವು ಗಮನಿಸ್ಬೋದು. ಯಾವ ನಿಟ್ಟಿನಲ್ಲಿ ಲಿಪಿಗಳಿದೆ ಅಂಥೇಳಿ ಹೇಳೋದಾದರೆ ಅದು ಯಾವ ಭಾಷೆ ಅಂತಕ್ಕಂಥದ್ದು ಗೊತ್ತಾಗದೇ ಇರತಕ್ಕಂಥದ್ದು. ಅದರ ಜೊತೆಗೆ ಈ ಶಿವಲಿಂಗಗಳು ಈ ಕಡೆ ಒಂದು ಮತ್ತು ಆ ಕಡೆ ಒಂದು ಎರಡು ಶಿವಲಿಂಗಗಳು ಪತ್ತೆಯಾಗಿರ್ತಕ್ಕಂತಹ ದೃಶ್ಯಗಳು. ಈ ಒಂದು ಸ್ಮಾರಕಗಳ ಸಂರಕ್ಷಣೆಯನ್ನು ಮಾಡಬೇಕಾದಂತಹ ಹೊಣೆ ಈ ಪುರಾತತ್ವ ಇಲಾಖೆಗಳಿಗೆ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಬಂಧಪಟ್ಟಂಥ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಏನು ಗಮನಿಸಿ ಆ ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಯಾವುದೇ ಕಾರಣಕ್ಕೂ ಹೊಡೆದಾಕಬಾರ್ದು ಅಂತಕ್ಕಂಥದ್ದು. ಇದನ್ನು ನಾವು ನೋಡಿದ್ರೆ ಮೇಲ್ನೋಟಕ್ಕೆ ಹೊಡೆದಾಕಲಾಗಿದೆ ಅಂತಕ್ಕಂತಹ ಒಂದು ಸನ್ನಿವೇಶ ನಮಗೆ ಕಂಡು ಬರ್ತದೆ. ಇಲ್ಲಿ ಸ್ಮಾರಕಗಳನ್ನೆಲ್ಲವನ್ನು ಕೂಡ ಏನು ಕಲ್ಲುಗಳನ್ನು ಕೂಡ ಸರಿಸಲಾಗಿರ್ತಕ್ಕಂತಹ ದೃಶ್ಯಗಳು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಐತಿಹಾಸಿಕ ಇಂತಹ ಒಂದು ಪುರಾತನ ದೇಗುಲಗಳು ಮತ್ತು ಇಂತಹ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಸದ್ಯ ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಕೇಂದ್ರ ಮತ್ತು ರಾಜ್ಯ ಪುರಾತತ್ವ ಇಲಾಖೆಗಳು ಇದಕ್ಕಾಗಿಯೇ ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಆ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಈ ಸ್ಮಾರಕಗಳು ಉಳಿಯುವ ನಿಟ್ಟಿನಲ್ಲಿ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತಕ್ಕಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ಐತಿಹಾಸಿಕ ಸ್ಮಾರಕಗಳ ನಾಡು ವಿಜಯನಗರ ಜಿಲ್ಲೆಯಲ್ಲಿ ಹಲವು ಏನು ದೇವಸ್ಥಾನಗಳು ಮತ್ತು ಸ್ಮಾರಕಗಳು ಎಲ್ಲೆಂದರಲ್ಲಿ ಕೂಡ ಸಿಗ್ತಾ ಇರತಕ್ಕಂಥದ್ದು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಹೊರವಲಯದಲ್ಲಿರ್ತಕ್ಕಂತಹ ಏನು ಟೂ ಫಿಫ್ಟಿ ಬೆಡ್ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂತಹ ಏನು ಈ ಒಂದು ಆಸ್ಪತ್ರೆ ಜಾಗದಲ್ಲಿ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಆ ಒಂದು ರಸ್ತೆಗಾಗಿ ಮಾಡಿರ್ತಕ್ಕಂತಹ ಸಮಯದಲ್ಲಿ ಈ ಒಂದು ಪುರಾತನ ಸ್ಮಾರಕ ದೊರಕಿರ್ತಕ್ಕಂಥದ್ದು. ಈಗಾಗಲೇ ಇದನ್ನು ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಪರಿಶೀಲನೆಯನ್ನು ಮಾಡಿ ಇದು ಯಾವ ಕಾಲದ ದೇವಸ್ಥಾನ ಮತ್ತು ಯಾವ ದೇವಸ್ಥಾನ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಗಮನಿಸ್ಬೋದು. ಆ ಶಿವಲಿಂಗಗಳು ಇರ್ತಕ್ಕಂತಹ ದೃಶ್ಯಗಳನ್ನು ನಾವು ತೋರಿಸ್ತೀವಿ. ಅದರ ಜೊತೆಗೆ ಆ ಲಿಪಿಗಳನ್ನು ಕೂಡ ನಾವು ಗಮನಿಸ್ಬೋದು. ಯಾವ ನಿಟ್ಟಿನಲ್ಲಿ ಲಿಪಿಗಳಿದೆ ಅಂಥೇಳಿ ಹೇಳೋದಾದರೆ ಅದು ಯಾವ ಭಾಷೆ ಅಂತಕ್ಕಂಥದ್ದು ಗೊತ್ತಾಗದೇ ಇರತಕ್ಕಂಥದ್ದು. ಅದರ ಜೊತೆಗೆ ಈ ಶಿವಲಿಂಗಗಳು ಈ ಕಡೆ ಒಂದು ಮತ್ತು ಆ ಕಡೆ ಒಂದು ಎರಡು ಶಿವಲಿಂಗಗಳು ಪತ್ತೆಯಾಗಿರ್ತಕ್ಕಂತಹ ದೃಶ್ಯಗಳು. ಈ ಒಂದು ಸ್ಮಾರಕಗಳ ಸಂರಕ್ಷಣೆಯನ್ನು ಮಾಡಬೇಕಾದಂತಹ ಹೊಣೆ ಈ ಪುರಾತತ್ವ ಇಲಾಖೆಗಳಿಗೆ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಬಂಧಪಟ್ಟಂಥ ರಸ್ತೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಏನು ಗಮನಿಸಿ ಆ ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಯಾವುದೇ ಕಾರಣಕ್ಕೂ ಹೊಡೆದಾಕಬಾರ್ದು ಅಂತಕ್ಕಂಥದ್ದು. ಇದನ್ನು ನಾವು ನೋಡಿದ್ರೆ ಮೇಲ್ನೋಟಕ್ಕೆ ಹೊಡೆದಾಕಲಾಗಿದೆ ಅಂತಕ್ಕಂತಹ ಒಂದು ಸನ್ನಿವೇಶ ನಮಗೆ ಕಂಡು ಬರ್ತದೆ. ಇಲ್ಲಿ ಸ್ಮಾರಕಗಳನ್ನೆಲ್ಲವನ್ನು ಕೂಡ ಏನು ಕಲ್ಲುಗಳನ್ನು ಕೂಡ ಸರಿಸಲಾಗಿರ್ತಕ್ಕಂತಹ ದೃಶ್ಯಗಳು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಐತಿಹಾಸಿಕ ಇಂತಹ ಒಂದು ಪುರಾತನ ದೇಗುಲಗಳು ಮತ್ತು ಇಂತಹ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಸದ್ಯ ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಕೇಂದ್ರ ಮತ್ತು ರಾಜ್ಯ ಪುರಾತತ್ವ ಇಲಾಖೆಗಳು ಇದಕ್ಕಾಗಿಯೇ ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಆ ಇಲಾಖೆಗಳು ಇಂಥ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಈ ಸ್ಮಾರಕಗಳು ಉಳಿಯುವ ನಿಟ್ಟಿನಲ್ಲಿ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತಕ್ಕಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara.